ಹಾಗಾಗಿ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಮೊದಲನೇ ಪ್ರೋಮೋ ಅಪ್ಲೋಡ್ ಮಾಡಿದ್ದಾರೆ. ಆ್ಯಂಡ್ ಈ ಒಂದು ಪ್ರೋಮೋದಲ್ಲಿ ನೋಡಿದರೆ ನೀವು ಆಲ್ರೆಡಿ ನಿನ್ನೆ ನೋಡಿದ್ರಿ, ಎರಡು ವೈಲ್ಡ್ ಕಾರ್ಡ್ ಎಂಟ್ರಿಗಳು ಬಿಗ್ ಬಾಸ್ ಮನೆ ಒಳಗಡೆಗೆ ಬೆಳಗ್ಗೆ ಎಂಟ್ರಿ ಆಗ್ತವೆ ಅಂತ ಸುದೀಪ್ ಸರ್ ಹೇಳಿದರು. ಸೊ ಅದೇ ರೀತಿಯಲ್ಲಿ ಈ ಎರಡು ವೈಲ್ಡ್ ಕಾರ್ಡ್ ಎಂಟ್ರಿಗಳು ಕೂಡ ಬಿಗ್ ಬಾಸ್ ಮನೆ ಒಳಗಡೆಗೆ ಒಂದು ರೀತಿಯಲ್ಲಿ ಗ್ರ್ಯಾಂಡ್ ಆ್ಯಂಡ್ ಭರ್ಜರಿಯಾಗಿಯೇ ಎಂಟ್ರಿ ಕೊಟ್ಟಿದ್ದಾರೆ. ಆ್ಯಂಡ್ ಬ್ಯಾಂಡ್ ಎಲ್ಲನೂ ಬಾರಿಸ್ಕೊಂಡಲ್ಲಿ ಗೇಟ್ ಓಪನ್ ಆಗುತ್ತೆ. ಆ್ಯಂಡ್ ಅದಾದಮೇಲೆ ಬಿಗ್ ಬಾಸ್ ಮನೆ ಒಳಗಡೆ ಮಲ್ಕೊಂಡಿರುವಂಥ ಸ್ಪರ್ಧಿಗಳೆಲ್ಲ ಬಂದು ಏನಾಗ್ತಿದೆ, ಯಾರೋ ಬಂದಿದ್ದಾರೆ ಅನ್ನೋ ರೀತಿಯಲ್ಲಿ ಸೊ ಅಲ್ಲಿ ನೋಡ್ತಾರೆ. ಸೊ ಅಲ್ಲಿ ಯಾರು ಮೇ ಬಿ ಬಂದಿರಲ್ಲ, ಇಬ್ಬರು ಬಚ್ಚಿಟ್ಕೊಂಡಿರ್ತಾರೆ ಅಂತ ಅನಿಸುತ್ತೆ. ಒಬ್ಬರು ಅಲ್ಲಿ ಯಾರು ಶೋಭಾ ಶೆಟ್ಟಿ ಅವರು ಕಿಚನಲ್ಲಿ ಬಚ್ಚಿಟ್ಕೊಂಡಿರ್ತಾರೆ, ಮೇ ಬಿ ರಜತ್ ಎಲ್ಲೋ ಬಚ್ಚಿಟ್ಕೊಂಡಿರ್ತಾರೆ. ಅಲ್ಲಿ ಬಂದು ಅವರೆಲ್ಲ ಡ್ಯಾನ್ಸ್ ಮಾಡ್ತಿರ್ತಾರೆ. ಅಷ್ಟೊತ್ತಿಗೆ ಅಲ್ಲಿಂದ ಅಲ್ಲಿ ಇಬ್ಬರು ಹೊರಗಡೆ ಬರ್ತಾರೆ ಅಂತ ಅನಿಸುತ್ತೆ ವೈಲ್ಡ್ ಕಾರ್ಡ್ ಎಂಟ್ರಿಗಳು. ಅದಾದಮೇಲೆ ಅಲ್ಲೊಂದು ಚಟುವಟಿಕೆ ನಡೆಯುತ್ತೆ. ಸೊ ಅವರಿಬ್ಬರನ್ನ ಅಲ್ಲಿ ಒಂದು ಸ್ಟೇಜ್ ಥರ ಮಾಡಿರ್ತಾರೆ, ಅದ್ರ ಮೇಲೆ ನಿಲ್ಲಿಸ್ಕೊಂಡು ಸ್ಪರ್ಧೆಗಳನ್ನೆಲ್ಲ ಕೂರಿಸ್ಕೊಂಡು ಅವ್ರ ಬಗ್ಗೆ, ಸ್ಪರ್ಧೆಗಳ ಬಗ್ಗೆ ಇವರಿಬ್ಬರು ಒಂದೊಂದು ಕೆಲವೊಂದು ಅನಿಸಿಕೆಗಳನ್ನ ಹೇಳ್ಕೊಂಡು ಹೇಳ್ಕೊಂಡು ಆ ಅನಿಸಿಕೆ ಹೇಳೋವಂಥದ್ದು, ಅಲ್ಲಿ ತೆಂಗಿನಕಾಯಿ ಹೊಡೆಯುವಂಥದ್ದು. ಸೊ ಅದೇ ರೀತಿಯಲ್ಲಿ ಕೆಲವೊಂದು ಹೇಳಿಕೆಗಳು ಕೂಡ ಅಲ್ಲಿ ಬರ್ತಾ ಇದೆ. ಆ್ಯಂಡ್ ಇಬ್ಬರು ಕೂಡ ಒಂದು ರೀತಿಯಲ್ಲಿ ಸ್ಟ್ರಾಂಗ್ ಆಗೇ ಸ್ಟಾರ್ಟ್ ಮಾಡಬೇಕು ಅನ್ನೋ ಪ್ಲ್ಯಾನ್ ಇದೆ. ಆ್ಯಂಡ್ ಮನೆಯವ್ರಿಗೆ ಕೌಂಟ್ಗಳನ್ನ ಕೊಟ್ಕೊಂಡು ಸ್ಟಾರ್ಟ್ ಮಾಡ್ತಿದ್ದಾರೆ ತೆಂಗಿನಕಾಯಿ ಹೊಡ್ಕೊಂಡು. ಸೊ ಇನ್ನು ಮುಂದೆ ಅವ್ರದ್ದು ಯಾವ ರೀತಿಯಲ್ಲಿ ಇರುತ್ತೆ ಒಳಗಡೆ ಅನ್ನೋದು ನೋಡಬೇಕು. ಆ್ಯಂಡ್ ಇವ್ರು ಕೊಟ್ಟಂಥ ಸ್ಟೇಟ್ಮೆಂಟ್ಗಳು ಅಂತಂದರೆ, ಸೊ ಅಲ್ಲಿ ಫಸ್ಟು ರಜತ್ ಹೇಳಿರುವಂಥದ್ದು, ತ್ರಿವಿಕ್ರಮ್ ನೀವು ಇಲ್ಲಿವರೆಗೂ ಸ್ಟಾರ್ಟಿಂಗಿಂದ ಇಲ್ಲಿವರೆಗೂ ಏನು ಕಿತ್ತವಾಕಿದ್ದೀರಾ ಅದನ್ನು ನಾನು ವೈಲ್ಡ್ ಕಾರ್ಡಲ್ಲಿ ಎಂಟ್ರಿ ವೈಲ್ಡ್ ಕಾರ್ಡಲ್ಲೇ ಕಿತ್ತವಾಕ್ತೀನಿ ಅನ್ನೋ ಒಂದು ಸ್ಟೇಟ್ಮೆಂಟ್ನ ಕೊಟ್ಟಿದ್ದಾರೆ. ಆ್ಯಂಡ್ ಈ ಸ್ಟೇಟ್ಮೆಂಟನ್ನ ಮೇ ಬಿ ಕಟ್ ಪೀಸ್ ಮಾಡಿ ಹಾಕಿದ್ದಾರೆ ಅಂತ ಅನಿಸುತ್ತೆ. ಸೊ ಫಸ್ಟಲ್ಲಿ ಸ್ಟೇಜ್ ಮೇಲೆ ಹೇಳುವಂಥದ್ದೇ ಬೇರೆ ಇದೆ, ಆಮೇಲೆ ಕಿದ್ದಬಾಕಿರೋದು ಅದೆಲ್ಲನೂ ಮೇ ಬಿ ಕ್ಯಾಮ್ರಾ ಎದುರುಗಡೆ ಹೇಳಿದ್ರ ಅಂತ. ಯಾಕಂದರೆ ಎಲ್ಲೆಲ್ಲಿಂದ ಎಡಿಟ್ ಮಾಡಿ ಎಲ್ಲೆಲ್ಲಿಂದನೂ ತಂದು ಕೂರಿಸ್ತಾರೆ ಆ ಒಂದು ಸೀನ್ಗಳನ್ನು ಇವರು ಬಿಗ್ ಬಾಸ್ ಅವರು. ಸೊ ನಾವು ಅದನ್ನು ನಂಬಲಿಕ್ಕೂ ಸ್ವಲ್ಪ ಕಷ್ಟನೇ. ಅದಾದಮೇಲೆ ಅಲ್ಲಿ ಯಾರು ಶೋಭಾ ಶೆಟ್ಟಿ ಅವರು ಹೇಳ್ತಿರುವಂಥದ್ದು, ಮಂಜು ಅವರು ಇವರು ಫ್ರೆಂಡ್ ಫ್ರೆಂಡ್ಶಿಪ್ ಮಾಡಲಿಕ್ಕೆ ನೀವು ನಂಬಿಕೆ ಇಡುವಂಥ ವ್ಯಕ್ತಿ ಅಲ್ಲ ಅನ್ನೋ ಒಂದು ಸ್ಟೇಟ್ಮೆಂಟ್ ಕೊಟ್ಟು ಮತ್ತೊಂದು ತೆಂಗಿನಕಾಯಿ ಹೊಡಿದ್ದಾರೆ. ಅದಾದಮೇಲೆ ಇವರು ಅವ್ರ ಬಗ್ಗೆ ಮಾತಾಡ್ತಾರೆ, ಇವು ಅವರು ಇವ್ರ ಬಗ್ಗೆ ಮಾತಾಡ್ತಾರೆ. ಇಲ್ಲಿ ಒಟ್ಟಿನಲ್ಲಿ ಗೌತಮಿ ಅವರಂತೂ ಮುಖವಾಡ ಹಾಕೊಂಡಿದ್ದಾರೆ. ಆ ಮುಖವಾಡನ ನಾನು ಕಳಚಬಹುದು ಅಂತ ಅಂದ್ಕೊಂಡು ಒಂದು ಮತ್ತೊಂದು ತೆಂಗು ಹೊಡಿತಾರೆ. ಸೊ ಅಲ್ಲಿ ತೆಂಗಿನಕಾಯಿ ಅದು ಕ್ರ್ಯಾಕು ಕೂಡ ಆಗೋದಿಲ್ಲ. ಅಲ್ಲಿ ನಮ್ಮ ಯಾರು ಗೌತಮಿ ಅವರು ಸ್ಮೈಲ್ ಮಾಡಿಬಿಟ್ಟು ಅದು ಕ್ರ್ಯಾಕು ಆಗಲಿಲ್ಲ ಅನ್ನೋ ರೀತಿಯಲ್ಲಿ ಮಾತಾಡ್ತಾರೆ. ಕ್ರ್ಯಾಕ್ ಆಗಲಿಲ್ಲ ಅದಕ್ಕೇ ಕೆಳಗಡೆ ಎಳೆದು ಇನ್ನೊಂದು ಸರಿ ಹೊಡಿಬೋದು ಅಂತಂದಾಗ ಹೊಡೀರಿ ಹೊಡೀರಿ ಅಂತ ಹೇಳ್ತಾರೆ. ಆ ಚೆನ್ನಾಗಿದೆ ಒಟ್ಟಿನಲ್ಲಿ ಇಬ್ಬರು ಕೂಡ ಒಂದು ರೀತಿಯಲ್ಲಿ ಸ್ಟ್ರಾಂಗಾಗಿ ಸಖತ್ತಾಗೇ ಸ್ಟಾರ್ಟ್ ಮಾಡೋಕ್ಕೆ ಬಂದಿದ್ದಾರೆ. ಆ್ಯಂಡ್ ನೋಡಬೇಕು ಏನಾಗುತ್ತೆ ಅಂತ. ಯಾಕಂದರೆ ನಮ್ಮ ಇವಾಗ ಜನಗಳು ಯಾವ್ರನ್ನ ಜಾಸ್ತಿ ವೋಟ್ ಮಾಡ್ತಾರೆ ಅಥವಾ ಯಾರು ಯಾರ ಹಿಂದೆ ಹೋಗ್ತಾರೆ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಗೊತ್ತಿಲ್ಲ ನನಗೆ, ಇವಾಗ ತೆಲುಗುನಲ್ಲಿ ಇವರು ಮಾಡ್ಕೊಂಡು ಬಂದಿದ್ದಾರೆ ಆಲ್ರೆಡಿ. ಆ್ಯಂಡ್ ನಾನು ರಜತ್ ಬಗ್ಗೆ ತಪ್ಪು ತಿಳ್ಕೊಂಡಿದ್ದೆ, ಮೇ ಬಿ ಸೀರಿಯಲಲ್ಲಿ ಎಲ್ಲಾದರೂ ಆ್ಯಕ್ಟ್ ಮಾಡಿದ್ದಾರೆ ಅಂತ ಅಂದ್ಕೊಂಡಿದ್ದೆ. ಇಲ್ಲ, ಒಂದೊಂದು ಸುಮಾರು ಒಂದು ಆರು ಏಳು ಅಥವಾ ಏಳು ಎಂಟು ಅಂತ ಅನ್ಬೋದು. ಓನ್ಲಿ ರಿಯಾಲಿಟಿ ಶೋಗಳನ್ನು ಮಾತ್ರ ಮಾಡ್ಕೊಂಡು ಬಂದಿದ್ದಾರಂತೆ. ಅವ್ರಿಗೂ ಹೆವಿ ಎಕ್ಸ್ಪೀರಿಯನ್ಸ್ ಇರುತ್ತೆ ಹಂಗಿದ್ರೆ. ಸೊ ಹೆವಿ ಎಕ್ಸ್ಪೀರಿಯನ್ಸ್ ಇರುತ್ತೆ. ಆ್ಯಂಡ್ ಇವರು ಕೂಡ ತೆಲುಗು ಬಿಗ್ ಬಾಸ್ನಲ್ಲಿ ಮಾಡಿರೋದ್ರಿಂದ ಇವ್ರಿಗೂ ಕೂಡ ಒಂದು ಸಖತ್ ಎಕ್ಸ್ಪೀರಿಯನ್ಸ್ ಇದೆ. May be top last week ಗಂಟ ಹೋಗಿದ್ರಂತೆ, ಮೇ ಬಿ ಟಾಪ್ ಫೈವ್ ಇದ್ರೇನೋ ಗೊತ್ತಿಲ್ಲ ನನಗೆ ಯಾರು ಶೋಭಾ ಶೆಟ್ಟಿ ಅವರು. ಸೊ ಇಬ್ಬರಿಗೂ ಕೂಡ ಒಂದು ರೀತಿಯಲ್ಲಿ ರಿಯಾಲಿಟಿ ರಿಯಾಲಿಟಿ ಶೋಗಳ ಬಗ್ಗೆ ಒಂದು ಹಂಡ್ರೆಡ್ ಪರ್ಸೆಂಟ್ ಒಂದು ನಾಲೆಜ್ ಇದೆ. ಜನಗಳು ಯಾವ ರೀತಿಯಲ್ಲಿ ಇದ್ದರೆ ಇಷ್ಟಪಡ್ತಾರೆ ಅನ್ನೋ ಒಂದು ನಾಲೆಜ್ ಅಂತೂ ಖಂಡಿತವಾಗ್ಲೂ ಅವ್ರಿಗಿದೆ. ಬಿಗ್ ಬಾಸ್ ಮನೆ ಒಳಗಡೆಗೆ ಯಾರಿದ್ದಾರೆ ಅವ್ರಿಗಿಂತಲೂ ಹೆಚ್ಚಿನ ನಾಲೆಜ್ ಇದೆ. ಬಟ್ ಇವ್ರಿಗೆ ಕಷ್ಟ ಆಗುತ್ತೆ, ಕೆಲವ್ರಿಗೆ ಕಷ್ಟ ಆಗುತ್ತೆ, ಕೆಲವರಿಗೆ ಒಂದು ರೀತಿಯಲ್ಲಿ ಕಾಂಪಿಟೇಷನ್ ಅಂತ ಅನಿಸುತ್ತೆ. ನನಗೆ ಅಲ್ಲಿ ಯಾರು ರಜತ್ ಬಂದು ಬಂದಂಗೆ ಯಾರು ತ್ರಿವಿಕ್ರಮ್ಗೆ ಟಾರ್ಗೆಟ್ ಮಾಡ್ದಂಗಿದೆ. ಅದಾದಮೇಲೆ ಇವರು ಯಾರು ಶೋಭಾ ಶೆಟ್ಟಿ ಬಂದಂಗೆ ಬಂದು ಬಂದಂಗೆ ಗೌತಮಿ ಆ್ಯಂಡ್ ಮಂಜು ಅವ್ರಿಗೆ ಟಾರ್ಗೆಟ್ ಮಾಡ್ದಂಗಿದೆ. ನನ್ನ ಪ್ರಕಾರ ತ್ರಿವಿಕ್ರಮ್ ವರ್ಸಸ್ ರಜತ್ ಆಗುತ್ತೆ ಕೆಲವು ಮುಂದೆ ಟಾಸ್ಕ್ ಹೋಗ್ತಾ ಹೋಗ್ತಾ. ಬಿಗ್ ಬಾಸ್ ಆ ಥರ ಕ್ರಿಯೇಟ್ ಮಾಡ್ತಾರೆ, ಅವರಿಬ್ಬರನ್ನೂ ಅಪೋಸಿಟ್ ಇದರಲ್ಲಿ ಹಾಕಿ ಹಾಕ್ತಾರೆ ರಜತ್ ಆ್ಯಂಡ್ ತ್ರಿವಿಕ್ರಮ್ಗೆ. ಅದು ಬಿಟ್ಟರೆ ಗೌತಮಿ ಆ್ಯಂಡ್ ಶೋಭಾ ಶೆಟ್ಟಿ ಆಗುತ್ತೆ. ಬಟ್ ಈ ಎರಡು ಏನು ಹೇಳ್ತಾನೆ ಜೋಡಿಗಳಲ್ಲಿ ಖಂಡಿತವಾಗ್ಲೂ ಕಾಂಪಿಟೇಷನ್ ಇರುತ್ತೆ. ನನ್ನ ಪ್ರಕಾರ ಇವಾಗ ರಜತ್ಗೆ ಒಂದು ಕಾಂಪಿಟೇಷನ್ ಕೊಡಬೇಕು ಅಂತ ಯಾರಾದರೂ ಮನೆ ಒಳಗಡೆ ಇದ್ದರೆ ಅದು ತ್ರಿವಿಕ್ರಮ್ ಇರ್ತಾರೆ, ಬಿಟ್ಟರೆ ಮಂಜು ಅವರು. And Shobha Shetty hundred percent aggressive ಆಗಿ ಹೋಗೇ ಹೋಗ್ತಾರೆ, ಎರಡನೇ ಮಾತೇ ಇಲ್ಲ ಅದರಲ್ಲಿ. ಯಾಕಂತಂದರೆ ಅವರು ತೆಲುಗು ಬಿಗ್ ಬಾಸ್ ನೋಡ್ಕೊಂಡು ಬಂದಿದ್ದಾರೆ. ನಾವು ಕೆಲವೊಂದು ಫುಟೇಜ್ ನೋಡಿರೋ ಪ್ರಕಾರ ಅವರು ಅಗ್ರೆಷನ್ ಇದೆ ಅವ್ರಿಗೆ, ಅವರು ಅಗ್ರೆಸಿವ್ ಆಗಿ ಹೋಗೇ ಹೋಗ್ತಾರೆ. ಅದ್ರ ಜೊತೆಗೆ ಅವ್ರನ್ನ ಕಾಂಪೀಟ್ ಮಾಡಲಿಕ್ಕೆ ನನಗೆ ತಲೆಗೆ ಬರ್ತಿರೋವಂಥದ್ರಲ್ಲಿ ಅಂದರೆ ಗೌತಮಿ ಬಿಟ್ಟು ಒಬ್ಬರೇನೆ, ಅದು ಟಾಸ್ಕಲ್ಲಾದರೂ ಆಗಿರ್ಬೋದು, ಮಾತಿನಲ್ಲಾದರೂ ಆಗಿರ್ಬೋದು. ಮಿಕ್ಕಿರುವಂಥ ಕಂಟೆಸ್ಟೆಂಟ್ಗಳಲ್ಲಿ ಯಾರು ಕೂಡ ಅಂಥ ಒಂದು ಎದುರಾಕೊಳ್ಳೋವಂಥ ಕ್ಯಾರೆಕ್ಟರ್ಗಳಿಲ್ಲ. ಅಲ್ಲಿ ಐಶ್ವರ್ಯನೂ ಅಷ್ಟೇ, ಏನಾದರೂ ಅಂದರೆ ಸುಮ್ಮನೆ ಒಂದು ಸ್ವಲ್ಪ ಸಾಫ್ಟ್ ನೇಚರು, ಸೊ ಹತ್ಕೊಂಡು ಕೂರ್ ಕೂರ್ತಾರೆ ಬಿಟ್ಟರೆ ಅಂಥ ಒಂದು ಸ್ಟ್ರಾಂಗಾಗಿ ಕೊಡೋವಂಥವ್ರಿಲ್ಲ. ನಾನು ಹೇಳ್ತಿರೋದು ಸ್ಟ್ರಾಂಗಾಗಿ ಕೊಡಬೇಕು ಅಂತಂದರೆ ಓನ್ಲಿ ಮಾತಲ್ಲಿ ಮಾತ್ರ ಅಲ್ಲ, ಟಾಸ್ಕಲ್ಲೂ ಕೂಡ ಆ ಒಂದು ಮಟ್ಟಿಗೆ ಕಾಂಪಿಟೇಷನ್ ಕೊಡಲೇಬೇಕು, ಇಲ್ಲ ಅಂತಂದ್ರೆ ಕಷ್ಟ ಅಲ್ಲ. ಆ್ಯಂಡ್ ಮೋಕ್ಷಿತ ಕೂಡ ಇಲ್ಲಿವರೆಗೂ ಕೂಡ ಅಂಥ ಒಂದು ಮಾತಲ್ಲಿ ಕೆಲವೊಂದು ಆಡಿದ್ದಾರೆ, ಬಟ್ ಅದು ಮೂರನೇ ವ್ಯಕ್ತಿ ಹೇಳಿರೋವಂಥದ್ದನ್ನು ಇನ್ನೊಬ್ಬ ವ್ಯಕ್ತಿ ಬಗ್ಗೆ ಮಾತಾಡಿದ್ದಾರೆ ಬಿಟ್ಟರೆ ಅವರಿಂದ ಸ್ಟ್ರಾಂಗಾಗಿ ಟಾಸ್ಕಲ್ಲಾದರೂ ಆಗಿರ್ಬೋದು ಅದನ್ನು ಮಾಡಿ ತೋರಿಸ್ತೀನಿ ಅನ್ನೋ ಒಂದು ಕ್ಯಾರೆಕ್ಟರ್ ಇದೆಯಲ್ಲ, ಅದು ಇಲ್ಲಿವರೆಗೂ ಕೂಡ ನನಗೆ ಗೌತಮಿ ಬಿಟ್ಟು ಯಾರು ಹತ್ರನೂ ಕಂಡಿಲ್ಲ ನನಗೆ. ಸೊ ಇನ್ನು ಮುಂದೆ ನೋಡೋಣ ಯಾವ ರೀತಿಯಲ್ಲಿ ಆಡ್ತಾರೆ ಅಂತ. ಇನ್ನು ತುಂಬ ಕಷ್ಟ ಆಗುತ್ತೆ. ಓಕೆ, ಸುಮ್ಮನೆ ಬಂದು ನಾನು ಕಿಚನಲ್ಲಿ ಅಡುಗೆ ಮಾಡಿ ಅದು ಮಾಡಿ ಹೋಗ್ತೀನಿ ಅಂತಂದರೆ ಆಗೋದಿಲ್ಲ. ಬಟ್ ಕಾಂಪಿಟೇಷನ್ ಇದ್ದೇ ಇರುತ್ತೆ. ಇವರಿಬ್ಬರು ಬಂದಿರೋದ್ರಿಂದ ಇನ್ನೂ ಸ್ವಲ್ಪ ಕಾಂಪಿಟೇಷನ್ ಜಾಸ್ತಿ ಆಗುತ್ತೆ. ಇಲ್ಲಿರೋಂಥವ್ರಿಗೆ ಇನ್ನು ಕೆಲಸ ಜಾಸ್ತಿ ಆಗುತ್ತೆ. ಸ್ವಲ್ಪ ಏನಾದರೂ ಯಾಮಾರಿದ್ರೆ ಹೊಂಟೋಗ್ಬಿಡ್ತಾರೆ ಅಷ್ಟೇ. And Shishir day by day, ನಾನು ಲಾಸ್ಟ್ ಒಂದು ಎರಡು ವೀಕ್ ಹಿಂದೆ ಅನ್ಕೊತಾ ಇದ್ವಿ ಟಾಪ್ ಟೂನಲ್ಲಿ ಬರ್ತಾರೆ ಅಂತ, ಬಟ್ ಈ ಒಂದು ಎರಡು ವೀಕಿಂದ ನೋಡ್ತಾ ಇದ್ರೆ ಫುಲ್ಲು ಸೈಲೆಂಟಾಗಿ ಹೋಗಿದ್ದಾರೆ. ನಿನ್ನೆ ಒಂದು ಕ್ವಶನ್ ಬಂತು ಅಲ್ಲಿ, ಸೊ ಸ್ಟಾರ್ಟಿಂಗ್ ಇದ್ದಂಥ ಶಿಶಿರ್ ಇವಾಗಿಲ್ಲ ಫುಲ್ ಜೀರೋ ಆಗಿದ್ದಾರೆ ಅಂತ. ಜೀರೋ ಅಂತ ಒಪ್ಕೊಳ್ಳಲ್ಲ, ಬಟ್ ಅಟ್ಲೀಸ್ಟ್ ಒಂದು ಸಿಕ್ಸ್ಟಿ ಟು ಸೆವೆಂಟಿ ಪರ್ಸೆಂಟ್ ಕಡಿಮೆ ಆಗಿದೆ. ಸೆವೆಂಟಿ ಪರ್ಸೆಂಟ್ ಕಡಿಮೆ ಆಗಿದೆ ಅವ್ರದ್ದು ಏನಿದೆ ಪರ್ಫಾರ್ಮೆನ್ಸ್ ಆ ಮನೆ ಒಳಗಡೆಗೆ. ಅವರು ಎದ್ದೇಳಿಲ್ಲ ಅಂತಂದರೆ ತುಂಬ ಅಂದರೆ ತುಂಬ ಕಷ್ಟ ಇದೆ ಅವ್ರಿಗೆ. ಶಿಶಿರ್ ಅವ್ರಿಗೆ ಕೆಪಾಸಿಟಿ ಇದೆ, ಬಟ್ ಅದನ್ನು ಅವರು you use ಮಾಡಿಕೊಂಡು ಅದನ್ನು ಮುಂದೆ ತೊಗೊಂಡು ಬರಬೇಕು, ಇಲ್ಲ ಅಂತಂದರೆ ತುಂಬ ಕಷ್ಟ ಆಗುತ್ತೆ. ನೋಡೋಣ ಏನೇನಾಗುತ್ತೆ ಅಂತ. ಆ್ಯಂಡ್ ಜನಗಳು ಯಾವ ರೀತಿಯಲ್ಲಿ ಕೈ ಹಿಡಿತಾರೆ ಅಂತ. ಯಾಕಂದರೆ ಇವಾಗ ತೆಲುಗು ಬಿಗ್ ಬಾಸ್ನೆಲ್ಲ ನೋಡಿರೋ ಪ್ರಕಾರ ಕೆಲವೊಂದು ಕಮೆಂಟ್ಗಳೆಲ್ಲ ಓದ್ತಾ ಇದ್ದೆ, ಶೋಭಾ ಶೆಟ್ಟಿಗೆ ಸಪೋರ್ಟ್ ಮಾಡಬೇಕು, ಹಾಗೆ ಮಾಡಬೇಕು, ಹೀಗೆ ಮಾಡಬೇಕು ಅಂತ. ಸೊ ನಾನು ಅವ್ರು ನಿನ್ನೆ ಕೂಡ ಒಂದು ಕೆಲವೊಂದು ಸ್ಟೇಟ್ಮೆಂಟ್ಗಳು ಕೊಟ್ಟರು, ನಾನು ಕನ್ನಡದ ಹುಡುಗಿ, ಕನ್ನಡಿಗರು ಕನ್ನಡಿಗರನ್ನ ಸಪೋರ್ಟ್ ಮಾಡ್ತಾರೆ ಅಂತ. ಅವ್ರದ್ದು ಪ್ರೊಫೈಲ್ ಚೆಕ್ ಮಾಡಿದೆ, ಎಲ್ಲ ತೆಲುಗು ಹಾಡುಗಳಿಗೆ ರೀಲ್ಸ್ ಮಾಡಿರೋವಂಥದ್ದು, ತೆಲುಗು ಆ್ಯಡ್ ಪ್ರಮೋಷನ್ಗಳು. ಆ್ಯಡ್ ಪ್ರಮೋಷನ್ ಬಿಡಾಕಿ ಅದು ಅಲ್ಲಿಂದಲೇ ಬರುತ್ತೆ. ತೆಲುಗು ಡೈಲಾಗ್ಗಳಿಗೆಲ್ಲನೂ ಇದು ಮಾಡ್ಕೊಂಡಿದ್ರು. ಓಕೆ, ನಮ್ಮ ಜ ಜನಗಳಿಗೆ ಹೆಂಗೇನೆ ಯಾರಾದರೂ ಬಂದ್ಬಿಟ್ಟು ಕನ್ನಡಿಗರು ಹಾಗೆ ಹೀಗೆ ಅಂತಂದಾಗ ಸ್ವಲ್ಪ ಎಮೋಷ್ನಲ್ ಡೈಲಾಗ್ಗಳು ಹೊಡೆದಾಗ ನಮ್ಮಂತ ನಮ್ಮೂರೆಲ್ಲ ಕರಗ್ಬಿಡ್ತಾರೆ. ಇವತ್ತು ಮುಂದೆ ನೋಡೋಣ. ಓಕೆ, ಹೊರಗಡೆದೆಲ್ಲ ಹೊರಗಡೆ ಬಿಟ್ಕೊಳ್ಳೋಣ. ಬಿಗ್ ಬಾಸ್ ಮನೆ ಒಳಗಡೆಗೆ ಯಾವ ರೀತಿಯಲ್ಲಿ ಆಡ್ತಾರೆ ಅನ್ನೋದನ್ನು ನೋಡಿ ನಾವು ನಾವು ಯಾರನ್ನ ಸಪೋರ್ಟ್ ಮಾಡಬೇಕು, ಯಾರನ್ನ ಸಪೋರ್ಟ್ ಮಾಡಬಾರ್ದು, ಎಷ್ಟು ನಿಯತ್ತಾಗಿ ಆಡ್ತಾರೆ ಅನ್ನೋದು ಗೊತ್ತಾಗುತ್ತೆ. ಓಕೆ, ಸೊ ಸದ್ಯಕ್ಕೆ ಡಿಸೈಡ್ ಮಾಡುವಂಥದ್ದು ಬೇಡ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ನೋಡುವ ಏನಾಗುತ್ತೆ ಅಂತ. ಆ್ಯಂಡ್ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನು ಬಿಗ್ ಬಾಸ್ ಮನೆ ಒಳಗಡೆ ಬಂದಿರುವಂಥ ಎರಡು ವೈಲ್ಡ್ ಕಾರ್ಡ್ ಸ್ಪರ್ಧೆಗಳ ಬಗ್ಗೆ? ಎಷ್ಟು ಎಲ್ಲಿವರೆಗೂ ಸರ್ವೈವ್ ಆಗ್ತಾರೆ ಅಂತ ನಿಮ್ಗೆ ಅನಿಸುತ್ತೆ? ಸುಮಾರು ಜನ ಶೋಭಾ ಶೆಟ್ಟಿ ಟಾಪ್ ಫೈವಲ್ಲಿ ಬಂದೇ ಬರ್ತಾರೆ ಅಂತ ಹೇಳ್ತಿದ್ದಾರೆ. ನನ್ನ ಪ್ರಕಾರ ಟಾಪ್ ಫೈವಲ್ಲಿ ಅವ್ರು ಬರೋದು ಸ್ವಲ್ಪ ಕಷ್ಟ ಇದೆ. ಓಕೆ, ನೋಡೋಣ ಜನಗಳು ಯಾವ ರೀತಿಯಲ್ಲಿ ರಿಯಾಕ್ಟ್ ಮಾಡ್ತಾರೆ ಅನ್ನೋದು ನಾನು ಪ್ರೆಡಿಕ್ಟ್ ಮಾಡೋದು ತುಂಬ ಕಷ್ಟ ಆಗುತ್ತೆ. ಬಟ್ ನನಗೆ ಥಿಂಕಿಂಗ್ ಪ್ರಕಾರ ಟಾಪ್ ಫೈವಲ್ಲಿ ಕಷ್ಟ ಇದೆ ಬರೋವಂಥದ್ದು. ನೋಡೋಣ ಏನಾಗುತ್ತೆ ಅಂತ. ಓಕೆ, ಸೊ ಸದ್ಯಕ್ಕೆ ವಿಡಿಯೋದಲ್ಲಿ ಅಷ್ಟೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್.